أعوذ بالله من الشيطان الرجيم. بسم الله الرحمن الرحيم. الحمد لله رب العالمين، والصلاة والسلام على أشرف المرسلين وعلى آله وصحبه أجمعين. أما بعد، بلغ العلا بكماله، كشف الدجى بجماله، حسنت جميع خصاله، صلوا عليه وآله. اللهم صل وسلم وبارك عليه. الحمد لله. ಸರ್ಕಾರ ಕಾಯಿನಾತ್ ಅಶ್ರಫುಲ್ ಖಲ್ಕ್ ಪೈಗಂಬರ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರವರ ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತನೆಯ ಜನ್ಮದಿನಾಚರಣೆಯನ್ನು ನಮ್ಮ ನಮ್ಮ ನಾಡುಗಳಲ್ಲಿ, ಊರುಗಳಲ್ಲಿ ಅದ್ಧೂರಿಯಾಗಿ ನಾವು ಆಚರಿಸಿದ್ದೇವೆ. ಅಲ್ಹಮ್ದುಲಿಲ್ಲ. ಅದೆಲ್ಲವೂ ಎರಡೂ ಜಗತ್ತಿಗೆ ಫಲಕಾರಿಯಾಗಿರಲಿ ಎಂದು ಪ್ರಾರ್ಥಿಸ್ತೇನೆ. ಇವತ್ತಿನ ದಿನ ಇವತ್ತಿನ ದಿನ ಸ್ವಭಾವ, ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರ ಸ್ವಭಾವಗಳ ಕುರಿತು ಒಂದು ಬೇರೆ ಟಾಪಿಕ್ ಆಗಿ ನಾವು ಮಾತನಾಡುವ ಅಗತ್ಯತೆ ಇದೆ. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರ ಕ್ಷಮೆ, ವಿನಯ, ಉದಾರ ಮನೋಭಾವ, ಕೃತಜ್ಞತೆ, ಕ್ಷಮಾಶೀಲ ಕ್ಷಮಾಶೀಲತೆ ಇವೆಲ್ಲವನ್ನು ಕೂಡ ನಾವು ಹಂತ ಹಂತವಾಗಿ ಇನ್ಶಾ ಅಲ್ಲಾ ಈ ಸಂಚಿಕೆಯಲ್ಲಿ ನಾವು ಮಾತನಾಡೋಣ. ಸ್ವಭಾವ ಗುಣಗಳಲ್ಲಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರು ಅವರನ್ನು ಮೀರಿಸುವವರು ಯಾರೂ ಇಲ್ಲ ಎಂದು ಆ ಕಾಲದ ಎಲ್ಲ ಸಹಾಬರು, ಅದಾದ ಬಳಿಕ ಆ ಜೀವನವನ್ನು ಅಧ್ಯಯನ ಮಾಡಿದ ಪ್ರತಿಯೊಬ್ಬರು ಪ್ರತಿಯೊಬ್ಬರಿಗೂ ಕೂಡ ಹೇಳಲಿಕ್ಕಿರುವಂತಹ ಒಂದು ಮಾಹಿತಿಯಾಗಿರುತ್ತೆ ಅದು. ಫಿಲ್ ಉಸ್ ಉಸ್ವತುನ್ ಹಸನ, ಕುರ್ಆನಲ್ಲಿ ಉಸ್ವತುನ್ ಹಸನ, ಒಂದು ಅತ್ಯುತ್ತಮ ರೋಲ್ ಮಾಡೆಲ್ ನಿಮ್ಮಲ್ಲಿದೆ ಪೈಗಂಬರರೇ ಎಂದು ಕುರ್ಆನ್ ಹೇಳಿದೆ. ಅದೇ ರೀತಿ ವ ಇನ್ನಕ ಲಅಲಾ ಖುಲುಕಿನ್ ಅದೀಮ್, ನೀವು ಮಹಾ ಒಂದು ದೊಡ್ಡ ಅದೀಮಾದ ದೊಡ್ಡ ಒಂದು ಸ್ವಭಾವದ ಒಡೆಯರಾಗಿದ್ದೀರಿ, ಸಾಹಿಬಾಗಿದ್ದೀರಿ ಎಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕುರಿತಾಗಿ ಅಲ್ಲಾಹನು ಸಂಬೋಧಿಸುತ್ತಾನೆ. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆ ವಿಧೇಯತೆಯನ್ನು ಉಲ್ಲೇಖಿಸುವಂತಹ ಅದೆಷ್ಟೋ ಆಯತ್ಗಳು ಕುರ್ಆನಲ್ಲಿ ಕಾಣಬಹುದಾಗಿದೆ. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಜೀವನವು ಪ್ರಪಂಚಕ್ಕೆ ಮಾದರಿಯಾಗಿ ಸ್ವೀಕರಿಸಲು ಯೋಗ್ಯವಾದದ್ದು ಮತ್ತು ಮಾನವ ಕುಲಕ್ಕೆ ಮಾನವ ಕುಲವನ್ನು ದುರಂತಗಳಿಂದ, ಏನು ದುಶ್ಚಟಗಳಿಂದ ಉತ್ತಮವಾದ ಮಾನವೀಯತೆಯ ಒಂದು ಏನು ಸಂದೇಶಗಳಿಗೆ, ಆ ಒಂದು ವಾತಾವರಣಗಳಿಗೆ ಮಾನವ ಮಾನವ ರಾಶಿಯನ್ನು ಮುನ್ನಡೆಸುವಂತಹ ಶಕ್ತಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆ ಜೀವನಕ್ಕಿದೆ. ಆದ್ದರಿಂದಲೇ ಆ ಚರಿಯನ್ನು ಕಲಿಬೇಕು. ಯಾಕಂತ ಹೇಳಿದರೆ ಅದರ ಮೂಲ ಉದ್ದೇಶ ಫಿತರತ್, ಸಂಸ್ಕರಣೆ, ಮನುಷ್ಯರ ಸಂಸ್ಕರಣೆ, ಮಾನವ ಕುಲದ ಸಂಸ್ಕರಣೆ ಇದರ ಉದ್ದೇಶ. ಆ ಚ ಚರಿಯನ್ನು ಅನು ಅನು ಅನುಸರಿಸಬೇಕನ್ನುವುದರ ಮೂಲ ಉದ್ದೇಶವೇ ಅದು ಎಂದು ಇಮಾಮರು ಹೇಳಿದ್ದಾರೆ. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬೋಧನೆ ಮತ್ತು ಪ್ರವಚನಗಳನ್ನು ಅಬ್ದುಲ್ಲಾಹಿಬಿನ್ ಜಾಬಿರ್, ಅಬ್ದುಲ್ಲಾಹಿಬಿನ್ ಉಮರ್ ರದಿಯಲ್ಲಾಹು ಅನ್ರು ಅವೆಲ್ಲವನ್ನು ಬರೆದಿಡ್ತಾ ಇದ್ದರು, ಎಲ್ಲವನ್ನು ದಾಖಲು ಮಾಡ್ತಾ ಇದ್ದರು. ಆಗ ಆ ಕುರೈಶಿಗಳಲ್ಲೇ ಕೆಲವರು ಅವರನ್ನು ಗೇಲಿ ಮಾಡಲು ಶುರುವಿಟ್ರು. ಏನು ಅವರನ್ನು ಅವರ ಪ್ರ ಏನು ಬೋಧನೆಗಳನ್ನು, ಅವರ ವಚನಗಳನ್ನೆಲ್ಲ ಬರೆದಿಡುವವರು ಎಂದು ಗೇಲಿ ಮಾಡಿದಾಗ ಈ ಒಂದು ವಿಚಾರವನ್ನು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮುಂದೆ ಪ್ರಸ್ತಾಪಿಸಿದಾಗ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳ್ತಾರೆ, ಸತ್ ನಿಶ್ಚಯವಾಗಿ ನಾನು ಯಾವ ಅಲ್ಲಾಹನು ಹೇಳದ ಯಾವುದೇ ಒಂದು ವಿಚಾರ ನಾನು ಹೇಳುವುದಿಲ್ಲ. ಕುರ್ಆನ್ ಈ ಒಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಈ ಒಂದು ಮಾತೇನಿದೆ ಇದನ್ನು ಅದಕ್ಕೆ ಒಂದು ಪುರ ಅದಕ್ಕೆ ಒಂದು ಗಟ್ಟಿಯಾಗಿ ಇರುವಂತಹ ಒಂದು ಶಬ್ದ, ಒಮಾ ಯಂತಿಕು ಅನಿಲ್ ಹವಾ ಇನ್ ಹುವ ಇಲ್ಲ ವಹಿ ಯೂಹಾ. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತನ್ನ ದೇಹೇಚ್ಛೆಗಳಿಗೆ ತನಗೆ ತೋ ತನಗೆ ತೋಚಿದ್ದೆಲ್ಲವನ್ನು ಹೇಳುವಂತಹ ಜಾಯಮಾನದವರಾಗಿರಲಿಲ್ಲ. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಅಲ್ಲಾಹನ ದಿವ್ಯ ಸಂದೇಶಗಳು ಏನಿದೆಯೋ ಅದೇ ಜನರಿಗೆ ತಲುಪಿಸ್ತಾ ಇದ್ದರು. ಹಾಗಾಗಿ ಉಮಾ ಜಾಬಿರ್ ಇಬ್ನ್ ಅಬ್ದುಲ್ಲಾಹ್ ಇಬ್ನ್ ಜಾಬಿರ್ ರಲಿಯಲ್ಲಾಹು ಅನ್ರು ಹೇಳಿ ಈ ವಿಚಾರ ಪ್ರಸ್ತಾಪಿಸಿದಾಗ, ಗೇಲಿ ಮಾಡ್ತಾರಂತ ಪ್ರಸ್ತಾಪಿಸಿದಾಗ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳ್ತಾರೆ, ಎಲ್ಲವನ್ನು ಬರೆದಿಡು, ಯಾವುದೇ ಸಂಕೋಚ ಬೇಡ. ನಾನು ನನ್ನ ಏನು ಪಾಕೆಟ್ಗಳಿಂದ ಹೇಳುವಂತಹದ್ದಲ್ಲ, ಅದು ಅಲ್ಲಾಹನು ನನಗೆ ದಿವ್ಯ ಸಂದೇಶಗಳ ಮೂಲಕ ಹೇಳಿಕೊಟ್ಟದ್ದು ಅಂತ ಹೇಳಿ. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಪ್ರವಾದಿತ್ವ ಪ್ರಾಪ್ತಿಯ ಮೊದಲೇ ಅತ್ಯಂತ ವಿಶ್ವಾಸ ಯೋ ಯೋಗ್ಯ ವ್ಯಕ್ತಿಯಾಗಿದ್ದರು. ಆ ಕಾಲದಲ್ಲಿ ಉತ್ತಮ ಸ್ವಭಾವವನ್ನು ಹೊಂದಿದ್ರು. ಆದ್ದರಿಂದಲೇ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಅಲ್ ಅಮೀನ್, ವಿಶ್ ವಿಶ್ವಸ್ತ ಅಥವಾ ವಿಶ್ವಾಸ ಯೋಗ್ಯವಾದ ಪುರುಷ ಎಂಬ ಅರ್ಥ ಬರುವಂತಹ ಅಲ್ ಅಮೀನ್ ಇಂದ ಏನು ಏನು ಕರೀತಾ ಇದ್ರು, ಅವರನ್ನು ಹಾಗೆ ಸಂಬೋಧಿಸ್ತಾ ಇದ್ರು ಜನರು. ಎಷ್ಟರವರೆಗೆಂದರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಪ್ರವಾದಿತ್ವವನ್ನು ಹೇಳಿದಾಗ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಅದುವರೆಗೂ ಏನು ಮಾಡ್ತಾ ಇದ್ದ, ಎಲ್ಲ ಎಲ್ಲ ವಿಚಾರಗಳಲ್ಲಿ ಅವರನ್ನು ಏನು ಗುಣಗಾನಗಳನ್ನು ಮಾಡ್ತಾ ಇದ್ದ, ಅವರ ವಿಶೇಷ ಅವರ ಗುಣ ಸ್ವಭಾವಗಳ ಬಗ್ಗೆ ವಿಶೇಷ ಮಾಡ್ತಾ ಇದ್ದ ಈ ಜನರೆಲ್ಲ ತಿರುಗಿ ಬಿದ್ದರು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ವಿರುದ್ಧ. ಆದರೂ ಇಲ್ಲೊಂದು ವಿಶೇಷ ಏನಂತ ಹೇಳಿದರೆ, ಆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪ್ರವಾದಿತ್ವದ ನಂತರ ತುಂಬ ಜನರು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ವಿರೋಧ ಮಾಡ್ತಾ ಇದ್ರು, ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ವಿರುದ್ಧ ಕಲ್ಲೆಸ್ತಾ ಇದ್ರು. ಯಾಕಂತ ಹೇಳಿದರೆ ಅವರು ಅಲ್ಲಾಹನ ಕುರಿತಾಗಿ ಹೇಳಿದರು, ಇಸ್ಲಾಂ ಕುರಿತಾಗಿ ವಿವರಣೆಯನ್ನು ನೀಡಿದರು ಎಂಬ ಕಾರಣಕ್ಕಾಗಿ. ಆದರೂ ಯುದ್ಧಗಳಲ್ಲೂ ಯುದ್ಧಗಳನ್ನು ಕೂಡ ಈ ಶತ್ರುಗಳು ಮಾಡಿದ್ದಾರೆ. ಆದರೆ ಆದರೂ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆ ಬದುಕು, ಆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆ ಜೀವನ ಎಷ್ಟೊಂದು ಶುದ್ಧವಾಗಿತ್ತು ಅನ್ನುವುದಕ್ಕೆ ಇರುವ ದೊಡ್ಡ ಉದಾಹರಣೆ ಏನು ಅಂತ ಹೇಳಿದರೆ, ಆ ಯುದ್ಧಗಳನ್ನು ಘೋಷಿಸಿದ ಶತ್ರುಗಳು ಕೂಡ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಲ್ಲಿ ಏನಾದರೂ ಒಂದು ಹಣವನ್ನು ಇಡಲಿಕ್ಕೆ ಕೊಡ್ತಾ ಇದ್ದರು. ಅಷ್ಟು ವಿಶ್ ಅವರ ವಿಶ್ವಾಸಾರ್ಹತೆ ಏನು ಕಳೆದುಕೊಳ್ತಾ ಇರಲಿಲ್ಲ. ಇದೊಂದು ಬಹಳ ನಾವು ಏನು ಅಡಿಗೆರೆ ಹಾಕುವಂತಹ ಒಂದು ವಿಚಾರ ಇದು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಅಕ್ರಮಗಳ ತವರಾಗಿದ್ದ ಮಕ್ಕಾದಲ್ಲಿ ಬಹಳ ನಂಬಿಕೆಯಿಂದ ಸಂಪತ್ತು ವಹಿಸಿಕೊಡಲು ಮಕ್ಕಾದ ಜನತೆಗೆ ಪ್ರವಾದಿಯವರಲ್ಲೇ ಬೇರೆ ಯಾರೂ ಇರಲಿಲ್ಲ ಆ ಕಾಲದಲ್ಲಿ. ನಂಬಿಕೆ ಹಾಗೂ ಪ್ರಾಮಾಣಿಕತೆ ಅದರ ಹೆಗ್ಗು ಅವರ ಹೆಗ್ಗುರುತಾಗಿತ್ತು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಆ ಅವರ ಕುರಿತಾಗಿ ಹೆರಾಕ್ಲಿಸ್ ಮತ್ತು ಅಬೂ ಸುಫಿಯಾನ್ಗಳ ನಡುವೆಯಲ್ಲಿ ಒಂದು ವಿಷಯ ನಡೆಯುತ್ತೆ. ಇಮಾಮ್ ಬುಖಾರಿ ರಿಪೋರ್ಟ್ ಮಾಡುವಂಥ ಇಮಾಮ್ ಬುಖಾರಿ ರದಿಯಲ್ಲಾಹು ಅನ್ರವರ ಆ ಬುಖಾರಿ ಗ್ರಂಥದ ಮೊದಲನೇ ಭಾಗದಲ್ಲಿ ಈ ಒಂದು ಪರಾಮರ್ಶೆ, ಈ ಕನ್ವರ್ಸೇಷನ್ ಬಗ್ಗೆ ಹೇಳ ಹೇಳಲಾಗುತ್ತೆ. ಆಗ ಹೆರಾಕ್ಲಿಸ್ ಅಬು ಸುಫಿಯಾನೊಂದಿಗೆ ಕೇಳ್ತಾರೆ, ಏನು ಏನಾದರೂ ತಪ್ಪುಗಳು ಅಥವಾ ಸುಳ್ಳುಗಳನ್ನು ಹೇಳುವಂತಹ ಜಾಯಮ, ಸುಳ್ಳುಗಳನ್ನು ಏನು ಸುಳ್ಳುಗಳೆಂದು ನಿಮಗೆ ತೋಚುವುದಾದ ಯಾವುದಾದ್ರೂ ಅವರು ಹೇಳ್ತಾರಂತ, ಸುಳ್ಳುಗಳಂತಲ್ಲ ಅಲ್ಲ, ಸುಳ್ಳುಗಳು ನಿಮಗೆ ತೋಚುವಂತಹ ಏನಾದರೂ ಒಂದು ವಿಚಾರ ಹೇಳ್ತಾರೆ ಅಂತ ಹೇಳಿದಾಗ ಅಬು ಸುಫಿಯಾನ್ ಆಗಲೂ ಕೂಡ ಮುಷ್ರಿಕರಾಗಿದ್ದರು. ಅಬು ಸುಫಿಯಾನ್ ಹೇಳ್ ಹೇಳಿದರು, ಇಲ್ಲ, ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹಾಗೆ ಏನೂ ಹೇಳ್ತಾ ಇರಲಿಲ್ಲ. ಎಂತಹ ಒಂದು ಏನು ನೋಡಿ, ಆ ಅಬು ಸುಫಿಯಾನ್ ಪರಮ ಶತ್ರುವಾಗಿದ್ದರು. ಅಬು ಸುಫಿಯಾನ್ ನಂತರ ಸಹಾಬರಾದರು. ತುಂಬ ಯುದ್ಧಗಳ ಬಳಿಕ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜ ಆ ಏನು ಶಹಾದಗಳನ್ನು ಹೇಳಿ ಇಸ್ಲಾಮಿಗೆ ಬಂದರು. ಸೊ ಅದುವರೆಗೂ ಕಾ ಆ ಕಾಲದಲ್ಲಾಗಿತ್ತು ಈ ಹಿರಾಕ್ಲಿಸ್ ಜೊತೆಗಿರುವಂತಹ ಒಂದು ಸಂಭಾಷಣೆಗಳನ್ನು ನಡೆಯಿತು. ಆಗ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕುರಿತು ಹೇಳಿದ್ದು, ಇಲ್ಲ, ಆ ರೀತಿಯಾಗಿರಲಿಲ್ಲ. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಸ್ವಭಾವದ ಬಗ್ಗೆ ಹೇಳಿಕೊಡಬಹುದೇ ಎಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ವಫಾತಿನ ಬಳಿಕ ಓರ್ವರು ಬಂದು ಆಯಿಷಾ ಬೀವಿ ರದಿಯಲ್ಲಾಹು ಅನ್ಹಾ ಅವರಲ್ಲಿ ಕೇಳಿದಾಗ ಆಯಿಷಾ ರದಿಯಲ್ಲಾಹು ಅನ್ಹರು ಹೇಳ್ತಾರೆ, ನೀವು ಕುರ್ಆನ್ ಓದುವುದಿಲ್ಲವೇ? ಅವರು ಒಂದು ನಡೆದಾಡುವ ಕುರ್ಆನ್ ಆಗಿದ್ದರು. ಅವರ ಸ್ವಭಾವ ಕುರ್ಆನ್ನದ್ದಾಗಿತ್ತು, ಅವರ ಆರಾಧನೆಗಳು ಅದು ಕುರ್ಆನ್ನ ಆಧಾರವಾಗಿತ್ತು ಅಂತ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕುರಿತು ಆಯಿಷಾ ರದಿಯಲ್ಲಾಹು ಅನ್ಹರು ಹೇಳ್ತಾರೆ.